ಸುಪ್ಪಿ ಬೆಕ್ಕು ಸುಪ್ಪಿ ಬೆಕ್ಕು, ಇವಳಿಗೆ ತುಂಬ ಸೊಕ್ಕು. ಪಲ್ಟಿ ಹೊಡಿತಾ ಓಡಾಡ್ತಾಳೆ ಎಲ್ಲರ ಮನೆಯ ಹೊಕ್ಕು. ಸುಪ್ಪಿ ಬೆಕ್ಕು ಸುಪ್ಪಿ ಬೆಕ್ಕು, ಎಲ್ರಿಗೂ ಅಚ್ಚುಮೆಚ್ಚು.
ನಮ್ಮ ಸುಪ್ಪಿ ಬೆಕ್ಕು ತುಂಬ ಚೂಟಿ. ಯಾವಾಗಲೂ ಪಲ್ಟಿ ಹೊಡ್ಕೊಂಡು ಆ ಕಡೆ ಮನೆ ಈ ಕಡೆ ಮನೆ ಅಂತ ಇಡೀ ಊರು ಸುತ್ತಾ ಇರ್ತಾಳೆ. ಅವಳಿಗೆ ತುಂಬ ಸೊಕ್ಕು. ಆದರೂ ಅವಳು ಎಷ್ಟು ಕ್ಯೂಟ್ ಆಗಿದ್ದಾಳೆ ಅಂದರೆ ಅವಳು ಕಂಡ್ರೆ ಎಲ್ರಿಗೂ ಇಷ್ಟ. ಈ ಸುಪ್ಪಿ ಕತೆ ಏನು ಅಂತ ಕೇಳೋಕೆ ನೀವೆಲ್ಲ ರೆಡಿ ಇದ್ದೀರಾ ತಾನೇ? ಒಂದಿನ ಬೆಳಿಗ್ಗೆ ನಮ್ಮ ಸುಪ್ಪಿ ತನ್ನ ಸುಂದರವಾದ ಗೊಂಚಲು ಗೊಂಚಲಾದ ಬಾಲನ ಅಲ್ಲಾಡಿಸ್ಕೊಂಡು ಗಾರ್ಡನ್ನಿಗೆ ಹೋದ್ಲು. ಅಲ್ಲದಕ್ಕೆ ಒಂದು ಚಿಟ್ಟೆ ಕಾಣಿಸ್ಬಿಡ್ತು. ಅದನ್ನು ಹಿಡಿಯೋಕೆ ಅಂತ ಪ್ರಯತ್ನ ಮಾಡ್ತು. ಚಿಟ್ಟೆ ಮೇಲೆ ಮೇಲೆ ಹಾರ್ತಿದ್ದಂಗೆ ಇವಳು ಎರಡೇ ಕಾಲಲ್ಲಿ ನಿಂತ್ಕೊಂಡು ಅದನ್ನು ಹಿಡಿಯೋಕೆ ಪ್ರಯತ್ನ ಮಾಡಿದ್ಲು. ಒಂದ್ಸರಿ ಅಂತೂ ನೆಲ ಬಿಟ್ಟೇ ಹಾರದ್ಲು ನೋಡಿ. ಅಷ್ಟಕ್ಕೆ ಮುಗಿಲಿಲ್ಲ ಅವಳ ಅವಾಂತರ. ಹಾಗೆ ಮುಂದೆ ಹೋಗಿ ಒಂದು ಮರ ಹತ್ತಿದ್ಲು. ಮರ ಹತ್ತಿ ಅಲ್ಲಿಂದ ಪಲ್ಟಿ ಹೊಡೆದ್ಲು, ಬಿದ್ಲು. ಅಷ್ಟಕ್ಕೆ ಮುಗಿದೆ ಅಲ್ಲೇ ಹತ್ರ ಇರೋ ಒಂದು ಕೊಳಕ್ಕೆ ಹೋದ್ಲು. ಅಲ್ಲಿ ನೋಡಿದರೆ ಒಂದು ಕಪ್ಪೆ ಕಾಣಿಸ್ಬೇಕಾ? ಆ ಕಪ್ಪೆ ಹತ್ರ ಏನೇನೋ ಮಾತಾಡೋಕೆ ಶುರು ಮಾಡಿದ್ಲು. ಕಪ್ಪೆಗೇನೂ ಅರ್ಥ ಆಗದೆ ಪಿಳಿ ಪಿಳಿ ಕಣ್ಬಿಟ್ಕೊಂಡು ನೋಡ್ತಾ ಇತ್ತು. ಇವಳು ಬಿಡ್ತಾಳ, ಇವಳದೇ ಭಾಷೆಲಿ ಕಪ್ಪೆ ಹತ್ರ ಒಂದು ಭಾಷಣನೇ ಬಿಗಿದ್ಬಿಟ್ಲು. ಆಮೇಲೆ ಆ ಕಪ್ಪೆನ ಹಿಡಿಯೋಕೆ ಶುರು ಮಾಡಿದ್ಲು. ಕಪ್ಪೆ ಹೆದರ್ಕೊಂಡು ನೀರೊಳಗೆ ಹಾರಿ ತಪ್ಪಿಸ್ಕೊಂಡ್ಬಿಡ್ತು. ಹಾಗೆ ಮುಂದೆ ಹೋಗ್ತಾ ಇದ್ದಾಗ ಊರ್ ಜನ ಎಲ್ಲ ಒಂದು ಮರದ ಕೊಂಬೆ ನೋಡ್ತಾ ಚೀರಾಡ್ತಾ ಇದ್ರು, ಏನೇನೋ ಮಾತಾಡ್ಕೊಳ್ತಾ ಇದ್ರು. ಇವಳು ಕುತೂಹಲದಿಂದ ಏನು ಅಂತ ನೋಡಿದ್ರೆ ಒಂದು ಮರದ ಕೊಂಬೆಗೆ ಬಳ್ಳಿ ಇತ್ತಲ್ವಾ, ಒಂದು ಹಕ್ಕಿ ಕಾಲು ಆ ಬಳ್ಳಿ ಒಳಗೆ ಸಿಕ್ಕಾಕೊಂಡ್ಬಿಟ್ಟಿತ್ತು. ಪಾಪ ಹೊರಗೆ ಹಾರೋಗಕ್ಕಾಗದೆ ಒದ್ದಾಡ್ತಾ ಇತ್ತು. ಅದನ್ನ ನೋಡಿ ಎಲ್ಲರೂ ಅಯ್ಯೋ ಪಾಪ ಅಯ್ಯೋ ಪಾಪ ಅಂತ ಮಾತಾಡ್ಕೋತಾ ಇದ್ರು. ಆದರೆ ಯಾರಿಗೂ ಮರ ಹತ್ತಿ ಅದನ್ನು ಬಿಡಿಸೋಕೆ ಆಗ್ತಿರ್ಲಿಲ್ಲ. ಇದನ್ನ ನೋಡಿದ ನಮ್ಮ ಸುಪ್ಪಿ ಬೆಕ್ಕು ಧೈರ್ಯ ಮಾಡಿ ಮರ ಹತ್ತಿ ಬಳ್ಳಿ ಎಲ್ಲ ಹಲ್ಲಲ್ಲಿ ಕಚ್ಚಿ ಎಳೆದು ಹಕ್ಕಿನ ಹಾರೋಗಕ್ಕೆ ಬಿಡ್ತು. ಜನ ಎಲ್ಲ ಜೋರಾಗಿ ಚಪ್ಪಾಳೆ ತಟ್ಟಿದ್ರು. ಆಗ ನಮ್ಮ ಸುಪ್ಪಿಗೆ ತುಂಬ ಹೆಮ್ಮೆ ಆಯಿತು. ಹಾಗೆ ಒಂದು ಸ್ಮೈಲ್ ಕೊಟ್ಟು ಕೆಳಗಡೆ ಇಳಿದು ಬಂದ್ಲು. ಮತ್ತೆ ತನ್ನ ತುಂಟಾಟನ ಶುರು ಮಾಡಿದ್ಲು. ಹೀಗೆ ದಿನಾ ಏನಾದರೂ ಒಂದು ಅವಾಂತರ ಮಾಡ್ತಾಳೆ ನಮ್ಮ ಸುಪ್ಪಿ. ನಮ್ಮ ಸುಪ್ಪಿ ಇನ್ನೇನೇನು ಮಾಡಿದ್ಲು ಅನ್ನೋದನ್ನು ಮುಂದಿನ ಭಾಗದಲ್ಲಿ ಹೇಳ್ತೀನಿ. ಅಲ್ಲಿವರೆಗೂ ಬಾಯ್.
Enjoy more stories by like, share and subscribing our channel Chiltoon.